ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವಂಥ ಮಾಹಿತಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಮನೆಗಳು ಏನು ಆನ್ಲೈನ್ ಮನೆಗಳು ಬಂದಿದೆ ಈಗ, ಅದು ನಿಮ್ಮ ಡಿಸ್ಟಿಕ್ನಲ್ಲಿ ಎಷ್ಟು ಮನೆ ಬಂದಿದೆ, ನಿಮ್ಮ ಗ್ರಾಮ ಪಂಚಾಯತ್ಗೆ ಎಷ್ಟು ಮನೆ ಬಂದಿದೆ, ಆಲ್ ಕರ್ನಾಟಕದ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಅಂದರೆ PM Awas ಯೋಜನೆಯಿಂದ ಎಷ್ಟು ಮನೆಗಳು ಸೆಲೆಕ್ಟ್ ಆಗಿವೆ, ಎಷ್ಟು ಒಂದು ನೀವು ಬೆನಿಫಿಷರಿ ID ಕೂಡ ತಿಳ್ಕೊಳ್ಬೋದು. ಈಗ ನೀವು ಟೋಟಲಾಗಿ ನಿಮ್ಮ ಟಾರ್ಗೆಟ್ ಅಂದರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಟಾರ್ಗೆಟ್ ಮನೆಗಳಿದೆ ಅನ್ನೋದು ತೋರಿಸ್ಕೊಡ್ತೀನಿ. ಅದು ಕೂಡ ನೀವು ನಮ್ಮ ಮನೆ ಬಂದಿಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಟಾರ್ಗೆಟು ಅಲ್ಲಿರುತ್ತೆ, ನಿಮ್ಮ ಪಂಚಾಯತಿಯಲ್ಲಿ ಬಂದಿರುತ್ತೆ ಲಿಸ್ಟು. ಅವರು ವರ್ಕ್ ಕೋಡ್ ಸೇರಿಸಿ ನಿಮಗೆ ಬೆನಿಫಿಷರಿ ಕೊಡಬೇಕು, ಅವರು ಕೊಟ್ಟು ಅಪ್ರೂವಲ್ ಮಾಡಿಕೊಡ್ಬೇಕಾಗುತ್ತೆ ಪಂಚಾಯತಿ ಕಡೆಯಿಂದ. ಇಲ್ಲಿ ಟೋಟಲಾಗಿ ಬಂದಿರುವಂಥದ್ದು ಲಿಸ್ಟ್ ನಿಮಗೆ ತೋರಿಸ್ತೀನಿ. ಪ್ರತಿಯೊಂದು ಡಿಸ್ಟಿಕ್ಕಿನ ಮಾಹಿತಿ ಕೂಡ ಹೇಳ್ತೀನಿ, ಹಾಗೆ ಒಂದು ಗ್ರಾಮ ಪಂಚಾಯತಿಯ ಮಾಹಿತಿ ನಿಮಗೆ ಕೂಡ ತಿಳಿಸ್ಕೊಡ್ತೀನಿ, ಗ್ರಾಮ ಪಂಚಾಯತಿಗೆ ಎಷ್ಟು ಬರುತ್ತೆ ಮನೆ ಅಂತ. ನೋಡಿ, ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಒಂದು ಅಫಿಷಿಯಲ್ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ನೀವು, ಈ ರೀತಿಯಾದಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆದಮೇಲೆ ಇಲ್ಲಿ ಡಿಸ್ಟಿಕ್ ವೈಸ್ ಆಗಿ ನೀವು ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಒಂದು ಮಾಹಿತಿನ ತಿಳಿದುಕೊಳ್ಳೋಣ. ನೋಡಿ, ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರದ ಒಂದು ಅಫಿಷಿಯಲ್ ವೆಬ್ಸೈಟ್ ಇದು. ನೋಡಿ, ಇಲ್ಲಿ ಪ್ರತಿಯೊಂದು ಡಿಸ್ಟಿಕ್ನದ್ದು PMAYG ಅಂತ ಬೆನಿಫಿಷರಿ ರಿಪೋರ್ಟ್ಸ್ ಇದೆ. ಇಲ್ಲಿ ಪ್ರತಿಯೊಂದು ಡಿಸ್ಟಿಕ್ ನೋಡಿ, ಮೊದಲಿಗೆ ಬಾಗಲಕೋಟೆ 470 ಟೋಟಲ್ ಡಿಸ್ಟಿಕ್ ವೈಸು, ಮತ್ತು ಬಳ್ಳಾರಿ 148, ಬೆಳಗಾವಿ 2036, ಬೆಂಗಳೂರು ರೂರಲ್ 52, ಬೆಂಗಳೂರು ಅರ್ಬನ್ 37, ಬೀದರ್ 74, ಚಾಮರಾಜನಗರ 1353, ಚಿಕ್ಕಬಳ್ಳಾಪುರ 196, ಚಿಕ್ಕಮಗಳೂರು 903, ಚಿತ್ರದುರ್ಗ 866, ದಕ್ಷಿಣ ಕನ್ನಡ 56, ದಾವಣಗೆರೆ 517, ಧಾರವಾಡ 679, ಗದಗ 1007, ಹಾಸನ್ 708, ಹಾವೇರಿ 1210, ಕಲಬುರಗಿ 104, ಕೊಡಗು 104, ಕೋಲಾರ 75, ಕೊಪ್ಪಳ 317, ಮಂಡ್ಯ 1800, ಮೈಸೂರು 2120, ರಾಯಚೂರು 1108, ರಾಮನಗರ 300, ಶಿವಮೊಗ್ಗ 244, ತುಮಕೂರು 703, ಉಡುಪಿ 12, ಉತ್ತರ ಕನ್ನಡ 822, ವಿಜಯನಗರ 0, ವಿಜಯಪುರ 137, ಯಾದಗಿರಿ 209. ಇಷ್ಟು ಮನೆಗಳು ಕೇಂದ್ರದಿಂದ ರಿಲೀಸ್ ಆಗಿರುವಂಥದ್ದು.
ಈ ಮನೆಗಳು ನೀವು ಪಡಿಬೇಕಂತಂದ್ರೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಲಿಸ್ಟ್ ಬಂದಿರುತ್ತೆ ಮೇಲ್ಗಡೆಯಿಂದ. ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಏನಾದರೂ ಇತ್ತು ಅಂದರೆ ನೀವು ಕೂಡ ಒಂದು ಬೆನಿಫಿಷರಿ ಕೋಡ್ನ ತೆಗೆದುಕೊಂಡು ಅಪ್ಲೋಡ್ ಮಾಡಿಸ್ಕೊಳ್ಬೋದು, ಇಲ್ಲ ಗ್ರಾಮ ಪಂಚಾಯತಿಯರೇ ಮಾಡಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಒಂದು ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿ. ಈ ಒಂದು ಪ್ರತಿಯೊಂದು ಗ್ರಾಮ ಪಂಚಾಯತಿಯ ಮಾಹಿತಿ ತಿಳಿಬೇಕಂದ್ರೆ ನಿಮ್ಮ ಡಿಸ್ಟಿಕ್ ಇದೆ ನೋಡಿ, ಡಿಸ್ಟಿಕ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಡ ಮೇಲೆ ಇಲ್ಲಿ ಮತ್ತೆ ಮಾಹಿತಿ ಯಾವುದು ರೀತಿ ಬರುತ್ತೆ ಅಂದರೆ ನಿಮ್ಮಲ್ಲಿ ಇರುವಂಥ ತಾಲೂಕುಗಳು ನೋಡಿ, ಇಲ್ಲಿ ತಾಲೂಕು ಇಲ್ಲಿ ಲಿಸ್ಟ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅದು ಕೂಡ ನೋಡ್ಕೊಳ್ಬೋದು, ಯಾವ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಬೋದು ಸ್ನೇಹಿತರೆ. ನೀವು ಕೂಡ ಈ ರೀತಿಯಾಗಿ ಮಾಹಿತಿ ಇದೆ. PM Awas ಯೋಜನೆಯದ್ದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣದ್ದು. ಅದಕ್ಕಾಗಿ ಈ ಒಂದು ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ, ಕೊಟ್ಟಿದ್ದೀನಿ. ನಿಮಗೆ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಒಂದು ಮಾಹಿತಿ ಮತ್ತೆ ತೆಗೆದುಕೊಂಡು ಬರುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.